ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಲೋಕಾರ್ಪಣೆಯಾದ ಪ್ರತಿಷ್ಠಿತ ಶ್ರೀ ಕುಮರನ್ ಜ್ಯುವೆಲರ್ಸ್. ಇಂದು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಶ್ರೀ ಕುಮರನ್ ಜ್ಯುವೆಲರ್ಸ್ನ ಮೊದಲನೇ ಶಾಖೆ ಲೋಕಾರ್ಪಣೆಗೊಂಡಿದೆ. The Chennai silk ಗ್ರೂಪ್ನ ನಲವತ್ತೆಂಟನೇ ಮಳಿಗೆ ಇದಾಗಿದ್ದು, ಮೈಸೂರಿನಲ್ಲಿ ತಮ್ಮ ಪ್ರಥಮ ಮಳಿಗೆಯನ್ನ ಲೋಕಾರ್ಪಣೆ ಮಾಡಲಾಯಿತು. ದಕ್ಷಿಣ ಭಾಗದಲ್ಲಿ ಮೊದಲ B I S nine one six hallmark jewellery group ಪ್ರಾರಂಭಿಕ ಕೊಡುಗೆ. ಭವ್ಯ ಉದ್ಘಾಟನೆ ಇದೇ ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಮ್ಮ ಮೈಸೂರಿನ ಲಷ್ಕರ್ ಮೊಹಲ್ಲಾದಲ್ಲಿ. ಬಂಗಾರ ಮತ್ತು ಬೆಳ್ಳಿ ನಾಣ್ಯ ಮತ್ತು ಬಾರ್ಗಳ ಮೇಲೆ ಈ ಕೊಡುಗೆ ಅನ್ವಯವಾಗುವುದಿಲ್ಲ. ಚಿನ್ನದ ಆಭರಣ ಎಂಟು ಗ್ರಾಂಗೆ ಸಾವಿರ ರೂಪಾಯಿ ರಿಯಾಯಿತಿ, ಬೆಳ್ಳಿ ಪಾತ್ರೆಗಳು ಐವತ್ತು ಪರ್ಸೆಂಟ್ ರಿಯಾಯಿತಿ, ವಜ್ರಗಳ ಹರಳುಗಳು ಇಪ್ಪತ್ತೈದು ಪರ್ಸೆಂಟ್ ರಿಯಾಯಿತಿ, ಆರೂರ ಬೆಳ್ಳಿ ಪಾತ್ರೆಗಳು ಹತ್ತು ಪರ್ಸೆಂಟ್ ರಿಯಾಯಿತಿ, ಉಡುಗೊರೆ ವಸ್ತುಗಳು ಹತ್ತು ಪರ್ಸೆಂಟ್ ರಿಯಾಯಿತಿ, ಕಾಲುಗೆಜ್ಜೆ ಕಾಲುಂಗುರ ಹತ್ತು ಪರ್ಸೆಂಟ್ ರಿಯಾಯಿತಿ. ಶ್ರೀ ಕುಮರನ್ ಜ್ಯುವೆಲರ್ಸ್. ಇನ್ನು ಲೋಕಾರ್ಪಣೆಯಾದ ನಂತರ ಮಾತನಾಡಿದ ಶ್ರೀ ಕುಮರನ್ ಜ್ಯುವೆಲರ್ಸ್ ಸಂಸ್ಥೆಯ ಮಾಲೀಕ ಮತ್ತು ಚೆನ್ನೈ ಸಿಲ್ಕ್ ಗ್ರೂಪ್ನ ಅಧ್ಯಕ್ಷರು ಆದ ವಿನೀತ್ ಮಾತನಾಡಿ, ಮೈಸೂರು ಬೆಂಗಳೂರು ಮುಖ್ಯ ರಸ್ತೆ ಸಬರ್ಬನ್ ಬಸ್ ನಿಲ್ದಾಣದ ಸಮೀಪ ಈ ಶಾಖೆಯಲ್ಲಿ ಪ್ರಾರಂಭೋತ್ಸವದ ಕೊಡುಗೆಯಾಗಿ ಪ್ರತಿ ಚಿನ್ನಾಭರಣ ಖರೀದಿಯ ಮೇಲೆ ಸಾಕಷ್ಟು ರಿಯಾಯಿತಿ ಜೊತೆಗೆ ಐದು ಸಾವಿರ ರೂಪಾಯಿವರೆಗೂ ಕ್ಯಾಶ್ ಬ್ಯಾಕ್ ನೀಡಲಾಗ್ತಾ ಇದ್ದು, ಮೈಸೂರಿನ ಮಹಾಜನತೆ ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಶ್ರೀ ಕುಮರನ್ ಜ್ಯುವೆಲರ್ಸ್ ಅಧ್ಯಕ್ಷರಾದ ಶ್ರೀ ಟಿ ಕೆ ಚಂದ್ರನ್ ಅವರು ರಿಬ್ಬನ್ ಕತ್ತರಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಜೊತೆಗೆ ಶ್ರೀಮತಿ ಸೆಲ್ವಿ ಚಂದ್ರನ್, ಶ್ರೀ ಕೆ ವಿನಾಯಕಂ, ಶ್ರೀಮತಿ ಮೀನಾಕ್ಷಿ ವಿನಾಯಕಂ, ಶ್ರೀ ವಿ ವಿಕ್ರಮ್ ನಾರಾಯಣ್, ಶ್ರೀಮತಿ ಅಗಸ್ಯ ವಿಕ್ರಮ್ ಮತ್ತು ಶ್ರೀ ವಿನೀತ್ ಕೂಡ ಭಾಗವಹಿಸಿದ್ರು. ಶ್ರೀ ಕುಮರನ್ ಜ್ಯುವೆಲರ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ವಿಕ್ರಮ್ ನಾರಾಯಣ್ ಮತ್ತು ಶ್ರೀಮತಿ ಅಗಸ್ಯ ವಿಕ್ರಮ್ ಮೊದಲ ಮಾರಾಟವನ್ನ ಪ್ರಾರಂಭಿಸಿದ್ರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ Mysuru news twenty one.
Namaskara Mysuru. We have opened our uh, forty-eighth store of Sri Kumaran Jewellers now in uh, Mysore, and uh, we have started our exclusive showroom here. We are also offering a one-time discount of thousand rupees per uh, sovereign of gold that you buy, which we do not give regularly. What is unique about Sri Kumaran Jewellers, the brand, is we as a brand, we focus only on quality and customer service, and we do not offer uh, different price for different people. It is always a fixed price, and you will get a different jewelry experience like never before once you visit our store. Uh, we are here to offer you that, and we are here to serve the people of Mysore. Soon we'll be opening our uh, uh, textile kingdom as well, the Chennai Silks. It is part of our uh, group company, and uh, yes, thank you.
This is the first showroom in Mysore.
It is the first store in Mysore and first store in Karnataka. We already have stores in Kerala, Andhra and Tamil Nadu.
Ah, my name is Vineet. I am the president of the group of companies.